ಯಾಕಮ್ಮ ತಿಂಡಿ ಮಾಡ್ಕೊಂಬಂದಿಯಾ? ಏನಾರ ಅಡ್ಗೆ ಏನಾರ ಮಾಡ್ಕೊಂಬರೋದಲ್ವನಮ್ಮ? ಅವರೆಕಾಯಿ ಸಾಂಬಾರ್ ಏನಾರ ಮಾಡಿ ಮುದ್ದೆ ಏನಾರ ಮಾಡ್ಕೊಂಬರೋದಲ್ವಾ?
ಸುಮ್ನೆ ತಿನ್ಲ ಮಗ, ಏನೂ ಆಗಲ್ಲ. ಅಪರೂಪಕ್ಕೆ ಒಂದ್ ದಿವಸ ತಿಂಡಿ ತಿನ್ನಕ್ಕೂ ಹಿಂದೆ ಮುಂದೆ ನೋಡ್ತೀಯಪ್ಪ. ಏನ್ ದಿನಾಲು ಮಾಡ್ತೀವ ನಾವೇನು? ವಾರಕ್ಕೆ ಒಂದ್ ದಿವಸ ತಿಂಡಿ ಮಾಡೋದ್ ಬೇಡವಲ್ಲ ಪಾಪ. ಆ ಹುಡುಗಿ ಬಟ್ಟೆ ಅವು ಇವೆಲ್ಲ ಬೇರೆ ನೆನಾಕಿದ್ಲು ಕಡ್ಲ ಪಾಪ. ನಾನೇ ಅದಕ್ಕೆ ಒತ್ತಾಗ್ಬಿಡುತ್ತಂತ ಅತ್ಲಾಗಿ ತಿಂಡಿ ಏನಾರ ಮಾಡಮ್ಮ ಅತ್ಲಾಗಿ, ಅಡ್ಗೆ ಏನ್ ಬೇಡ, ಮಧ್ಯಾಹ್ನದ ಮೇಲೆ ಏನಾದ್ರು ಬೇಕಾದ್ರೆ ಅಡ್ಗೆ ಮಾಡುವಂತೆ, ಇವಾಗ ತಿಂಡಿ ಮಾಡಮ್ಮ ಅಂತ ನಾನೇ ಮಾಡ್ಕೊಂಡ್ ಬಂದೆ ಅತ್ಲಾಗಿ. ತಿನ್ನು, ಪಲಾವ್ ಬಹಳ ಚೆನ್ನಾಗೈತೆ. ಅವರೆಕಾಯಿ ಎಲ್ಲ ಹಾಕಿ ಬಹಳ ಚೆನ್ನಾಗಿ ಮಾಡಿದಾಳೆ. ನೀನು ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀಯಪ್ಪ, ಹೊಟ್ಟೆ ತುಂಬಾ ತಿನ್ನು.
ಅಲ್ಲ ಕಣಮ್ಮ, ತಿಂಡಿದಿರ್ಲಿ, ಈಗ ರಮೇಶನ್ ಮದುವೆ ವಿಚಾರ ಹೆಂಗ್ ಮಾಡಿರಮ್ಮ? ಆ ಮಾಮ ಬೇರೆ ಬಂದು ಮಂತಾವ್ಲೆ ನೀನು ಹಿಂಗೆ ಹಿಂಗೆ ವಿಷಯ ಎಲ್ಲ ಹೇಳಿ ಹೋಗೈತೆ. ಆ ಹುಡುಗಿನೂ ಚೆನ್ನಾಗಿ ಓದಿದಾಳಂತೆ, MSc ಏನೋ ಆಗೈತಂತ ಹೇಳ್ತಿದ್ದಾರೆ. ನಮ್ಮ ಹುಡ್ಗನು ಇನ್ನೇನು ರಮೇಶನು ಕೆಲಸದಲ್ಲಿದ್ದಾನೆ. ಇಬ್ರಿಗೂ ಜೋಡಿ ಚೆನ್ನಾಗಿ ಹೊಂದುತ್ತೆ ಕಣಮ್ಮ. ನಿನ್ಗೂ ನಿನ್ ತವ್ರ ಮನೆ ಉಳಿಸ್ಕೊಳಂಗೂ ಆಗುತ್ತೆ. ಆ ನಿನ್ಗೂ ನೆಂಟಸ್ಥಾನಕ್ಕೆ ಓಡಾಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಆ ನೋಡತ್ಲಾಗಿ ಮದುವೆ ಮಾಡ್ಕೊಂಡಿದ್ರೆ ಆಗ್ತಿರಲ್ವೇನಮ್ಮ ಅತ್ಲಾಗಿ?
ಕಣ್ಮಗ, ನನಗೂ ಆಸೆ ಇರೋದಿಲ್ಲ ಪಾಪ, ಸ್ವಂತ ನಮ್ಮ ಅಣ್ಣನ ಮಗಳಿಗೆ ನನ್ ಸೊಸೆ ಮಾಡ್ಕೊಳಕ್ಕೆ ನನಗೂ ಏನೋ ಆಸೆ ಐತೆ. ಯಾಕ ನಿಮ್ಮ ಅಪ್ಪ ಹಿಂಗೆ ನಮ್ಮ ಅಣ್ಣನ್ ಕಂಡ್ರೆ ಆಗಲ್ಲ ಕಣ್ಲ ಪಾಪ, ನಿಮ್ಮ ಮಾವನ್ ಕಂಡ್ರೆ ಮೊದ್ಲಿಂದಾನು ಅಷ್ಟೇನೆ, ಯಾಕ ಗುರ್ ಗುರ್ ಅಂತಿರುತ್ತೆ. ನಿಮ್ಮ ಅಪ್ಪಯ್ಯ ಏನಂತಾರೋ ಏನೋ ಗೊತ್ತಿಲ್ಲ ಕಣಪ್ಪ. ನಿಮ್ಮ ಅಪ್ಪಾಜಿ ಒಪ್ಕೊಂಡ್ಬಿಟ್ರೆ ನಂದೇನೋ ನನಗೂ ಆಸೆ ಐತೆ, ನೋಡತ್ಲಾಗಿ ಮದುವೆ ವಿಚಾರ ಮಾತಾಡೋಣ ಅಂತ ನನಗೂ ಆಸೆ ಐತೆ. ನೋಡಿ ನಿಮ್ಮ ಅಪ್ಪ ಹಿಂಗ ಒಂದು ಮಾತು ಕೇಳು, ಆಮೇಲೆ ಬೇಕಾದ್ರೆ ನಿಮ್ಮ ಅಪ್ಪಯ್ಯ ಒಪ್ಕೊಂಡ್ರೆ ನಮ್ಮ ರಮೇಶಪ್ಪನ್ ಫೋನ್ ಮಾಡ್ಬಿಟ್ಟು ಏನಾರ ಮಾಡಿ ಕರ್ಸೋಣಂತೆ, ಬೇಕಾದ್ರೆ ಊರಿಗೆ ಕರ್ಸೋಣಂತೆ, ಹೋಗ್ಬಿಟ್ಟು ಒಂದ್ಸಲಿ ಹುಡುಗಿ ನೋಡ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ.
ಅಲ್ಲ ಕಣಮ್ಮ, ಅಪ್ಪ ಹಿಂಗೆ ಯಾಕಮ್ಮ ಮಾವನ ಮೇಲೆ ಅಷ್ಟೊಂದು ಕೋಪ? ಅಪ್ಪಯ್ಯ ಯಾರ ಮೇಲೂ ಅಷ್ಟೊಂದು ಕೋಪ ಮಾಡ್ಕೊಳೋರಲ್ಲ. ಈ ಮಾವ ಏನೋ ಮಾಡಿರುತ್ತಾ? ಆ ಅವ್ರ ಬುದ್ಧಿಯಿಂದಾನೇ ಅಪ್ಪಯ್ಯ ಹಿಂಗೆ ಕೋಪ ಮಾಡ್ಕೊಳೋದು.
ಮಗ, ನಿಮ್ಮ ಅಪ್ಪ ಹಿಂಗೆ ಯಾಕ ಅಷ್ಟೇ, ನಿಮ್ಮ ಮಾವ ಒಂದ್ ಸ್ವಲ್ಪ ಕಂಜೂಸ್ ಇದ್ದಂಗ್ ಕಡ್ಲ ಪಾಪ, ಅದಕ್ಕೆ ನಿಮ್ಮ ಅಪ್ಪ ಹಿಂಗೆ ಅವ್ರ ಬುದ್ಧಿ ಇಡ್ಸೋದೇ ಇಲ್ಲ, ಏನೋ ಒಂಥರ ಕುತಂತ್ರಿ ಬುದ್ಧಿ ಮಾಡ್ಬಿಡ್ತಾರೆ ನಿಮ್ಮ ಮಾಮ. ಅದಕ್ಕೆ ನಿಮ್ಮ ಅಪ್ಪ ಹಿಂಗೆ ಯಾಕ ಇಷ್ಟ ಇಲ್ಲ. ನೋಡೋಣ, ಒಂದ್ ಮಾತು ಕೇಳದ್ ಕೇಳು. ನಿನ್ನೆಯಿಂದಾನೇ ಮಾತಾಡ್ತಿದ್ರು, ಏನೇ ನಿಮ್ಮ ಅಣ್ಣ ಯಾವತ್ತೂ ಇಲ್ದಿದ್ದು ಹಿಂಗ್ ಅಪರೂಪಕ್ಕೆ ಬಂದಾನೆ, ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತಿದ್ರು. ಕೇಳದ್ ಒಂದ್ ಮಾತು ಕೇಳಪ್ಪ ನಿಮ್ಮ ಅಪ್ಪ ಹಿಂಗ್ ನೋಡೋಣ.
ಸರಿ ಕಣ, ಆಯ್ತು ತಡಿಯಮ್ಮ, ಅಪ್ಪಾಜಿ ಬರ್ಲಿ. ಈ ಕಡೆ ನಿನ್ನೆ ತಿಂಡಿಗೆ ಬರ್ತಾರೆ, ಮೋಟ್ರ್ ಏನೋ ಆನ್ ಮಾಡಿ ಬರಕ್ ಹೋಗಿದ್ದಾರೆ. ತಡಿ ಬರ್ಲಿ, ಮಾತಾಡ್ತೀನಿ. ತಿಂಡಿ ತಿಂತಾರಲ್ಲ ಅವಾಗ ಮಾತಾಡ್ತೀನಿ ತಡಿ. ಒಂದ್ ಗಳಿಗೆ ಸಮಾಧಾನದಿಂದ ಕುತ್ಕೊಳ್ಳಿ, ನೀನೇನ್ ಮಾತಾಡಕ್ ಹೋಗ್ಬೇಡ, ನಿನ್ ಮೇಲೆ ಕೋಪ ಮಾಡ್ಕೊಳುತ್ತೆ. ನಾನು ಅದೇನ್ ಮಾತಾಡಿ ಕೇಳ್ತೀನಿ, ಸುಮ್ನಿರ್ ನೀನು. ಆ
ಸರಿ ಕಣಪ್ಪ, ಆಯ್ತು. ನಾನೇನು ಈ ವಿಚಾರ ಮಧ್ಯಕ್ಕೆ ಬರಲ್ಲ, ನೀನ್ ನಿಮ್ಮ ಅಪ್ಪಾಜಿಗೆ ಒಪ್ಸೋದ್ ಒಪ್ಸು, ನಾನ್ ನೋಡೋಣ ಆಮೇಲೆ ರಮೇಶಪ್ಪನ ಹತ್ರ ನಾನು ಮಾತಾಡ್ತೀನಿ.
ಯಾಕೆ ತಿಂಡಿ ಮಾಡ್ಕೊಂಬಂದಿಯೇನೆ? ಆ ಅಡಿಗೆ ಏನಾರ ಮಾಡ್ಕೊಂಬರೋದಲ್ವೇನೆ?
ಮಂತವ ಹುಡುಗಿ ಕೆಲಸ ಬೇರೆ ಅದು ಇದು ಕೆಲಸ ಜಾಸ್ತಿ ಇದ್ದು ಅದಕ್ಕತ್ಲಾಗಿ ತಿಂಡಿ ಮಾಡ್ಕೊಡಮ್ಮ ಅಂತ ಹೇಳ್ದೆ. ಮಧ್ಯಾಹ್ನದ ಮೇಲೆ ಬೇಕಾದ್ರೆ ಅಡಿಗೆ ಮಾಡಿದ್ರೆ ಆಗುತ್ತಂತ ಇವಾಗ ತಿಂಡಿ ಮಾಡಿಸ್ಕೊಂಬಂದೆ. ಬಾ ತಿನ್ ಬಾ, ಪಲಾವ್ ಐತೆ. ತಗ ನೀರಿನ ಬಾಟ್ಲಿ, ಕೈ ತೊಳ್ಕ ತಗ.
ನಾನು ಬೋರಿನ ನೀರೆಲ್ಲ ಎಲ್ಲ ಕೈಯೆಲ್ಲ ತೊಳ್ಕೊಂಬಂದಿನಿ, ಕೈ ಕಾಲೆಲ್ಲ ಚೆನ್ನಾಗಿ ತೊಳ್ಕೊಂಬಂದಿನಿ. ನೀನ್ ತಿಂಡಿ ಹಾಕೊಡಮ್ಮ.
ಹುಡುಗಿ ಎತ್ಲಾಗೋದ್ನೆ ಸಣ್ಣವನು, ಕರಿಯ ಎಲ್ಲೋದವು, ಆ ಸೇದ್ರ ಪಾದ್ರಲ್ಲೆಲ್ಲ ಆಟ ಆಡ್ತಿರ್ತಾನೆ, ಕರಿ ಈ ಕಡೆ.
ಹುಡುಗ ಎತ್ಲಾಗ ಹೋದ್ನು ಏನೋ, ಮಂತ ಬೇರೆ ತಿಂಡಿ ಬೇರೆ ಸರಿಯಾಗಿ ತಿನ್ಲಿಲ್ಲ. ನನ್ನ ತಾತನ ಜೊತೆ ತೋಟ ತಾವ ಆಟ ಆಡ್ಕೊಂಡು ತಿಂಡಿ ತಿಂತೀನಂತ ಹೇಳಿ ತಿಂಡಿ ತಿಂದಂಗ ಅದ್ ಎತ್ಲಾಗ ಹೋದ್ನು ಏನ. ನೀವು ತಿಂಡಿ ತಿಂತೀರಿ, ನಾನು ಹೋಗಿ ಹುಡ್ಕೊಂಡು ಕರ್ಕೊಂಡ್ ಬರ್ತೀನಿ. ಎತ್ಲಾಗ ಹೋದ್ನ ಏನ. ಪಾಪ ಸುನಿಲ, ಪಾಪಲೇ ಸುನಿಲ, ಎಲ್ಲಿದ್ಯಾ? ಬಾರೋ ಬಾ, ತಿಂಡಿ ತಿನ್ ಬಾ. ನೋಡಿಲಿ ನಿಮ್ಮ ಅಪ್ಪಯ್ಯ ನಿಮ್ ತಾತ ಇಬ್ರಾಳು ತಿಂಡಿ ತಿಂತಿದ್ದಾರೆ, ಬಾರ್ಲ ಪಾಪ ಇಲ್ಲಿ.
ಕಣಪ್ಪ, ಈ ರಮೇಶನ್ ಮದ್ವೆ ವಿಚಾರ ಏನ್ ಮಾಡ್ದಪ್ಪ? ಸುಮ್ನೆ ಕೂತ್ಕೊಂಡ್ಬಿಟ್ಟೆ ನೀನ್ ಏನು ಮಾತಾಡ್ದಂಗೆ. ನಿನ್ನೆ ಮಾಮ ಬೇರೆ ತಿರ್ಗಾ ಮಂತ ಬೇರೆ ಬಂದ್ಬಿಟ್ಟು ವಿಷಯ ಎಲ್ಲ ಹೇಳೋಗೈತೆ. ನೋಡತ್ಲಾಗ ಹೆಂಗಾದ್ರೂ ನಾವ್ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ವು, ಅತ್ಲಾಗೆ ಒಳ್ಳೆ ಸಂಬಂಧ ಅಂತ ಹೇಳ್ತಿದ್ದಾರೆ, ಹುಡುಗಿನೂ ಚೆನ್ನಾಗಿ ಓದ್ಕೊಂಡಿದ್ದಾಳಂತ ಹೇಳ್ತಿದ್ದಾರೆ. ನೋಡತ್ಲಾಗ ಮದ್ವೆ ಮಾಡ್ಕೊಂಡಿದ್ರೆ ಆಗ್ತಿರಲ್ವೇನಪ್ಪ ಅತ್ಲಾಗಿ. ಅಷ್ಟಕ್ಕೂ ಅಮ್ಮನ್ ತವ್ರ ಮನೆಯವ್ರು ಬೇರೆ. ಕಂಡ ಪಾಪ, ನಿನಗ್ ಗೊತ್ತಾಗಲ್ಲ, ನನಗೂ ಮದ್ವೆ ಮಾಡ್ಕೋಬೇಕಂತಾನೆ ಆಸೆ ಐತ್ ಕಂಡ್ಲ ಪಾಪ, ಏನ್ ಮಾಡ್ತೀಯ ಹೇಳು. ನಿಮ್ಮ ಮಾಮ ಒಂದ್ ಸ್ವಲ್ಪ ಕಂಜೂಸ್ ಕಂಡ್ಲ ಪಾಪ, ನಿನ್ ಮಾಮನ್ ಬುದ್ಧಿ ನನ್ಗೆ ಯಾಕ ಇಡ್ಸಲ್ಲ. ಅದಕ್ಕತ್ಲಾಗೆ ಯಾವಾಗ್ಲೂ ಸುಮ್ನೆ ಅವನು ಮಕಾನೇ ನೋಡಲ್ಲ, ನನ್ಗೆ ಅಷ್ಟು ಕೋಪ ಬರುತ್ತೆ ಕೆಲವು ಟೈಮು. ಅಂಥದ್ರಲ್ಲಿ ಸರಿ ಆಗಲ್ಲ ಅಂತ ನಾನು ಸುಮ್ಮನಾಗಿದ್ದೀನಪ್ಪ, ಯೋಚನೆ ಮಾಡ್ತಿದ್ದೀನಿ. ಏನ್ ಮಾಡೋದೆ ಏನೋ ಒಂದು ಗೊತ್ತಾಗ್ತಿಲ್ಲ ನಂಗೆ. ಹಂಗಲ್ ಕಣಪ್ಪ ನಾನು ಹೇಳ್ತಿರೋದು, ಮಾಮನ್ ಬುದ್ಧಿ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತಪ್ಪ, ನಾವು ಅವ್ರ ಮಗಳಿಗೆ ತಾನೇ ಮದ್ವೆ ಮಾಡ್ಕೊಂತಿರೋದು. ಮಾಮನ್ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು ಹೇಳು. ಒಳ್ಳೆ ಹುಡುಗಿ ಚೆನ್ನಾಗಿ ಓದಿದಾಳಂತೆ. ಒಬ್ಳೆ ಹುಡುಗಿ ನೋಡತ್ಲಾಗಿ ನಮ್ಮ ರಮೇಶಂಗೂ ಒಂದ್ಸಲಿ ನೋಡ್ ಕರ್ದತ್ಲಾಗಿ ಮಂತ ಹೋಗ್ಬಿಟ್ಟತ್ಲಾಗಿ ಮಾತಾಡ್ಕೊಂಡ್ ಬಂದಿದ್ರೆ ಆಗ್ತಿರಲ್ವೇನಪ್ಪ ಅತ್ಲಾಗಿ. ಹುಡುಗಿ ಹುಡುಗಂಗು ಒಪ್ಪಿಗೆ ಆದ್ರೆ ಅತ್ಲಾಗಿ ನೋಡತ್ಲಾಗ ಮದ್ವೆ ಮಾಡ್ಕೊಂಬಿಡೋಣ ಅತ್ಲಾಗಿ, ನಮ್ಗೇನಾಗ್ಬೇಕಾಯ್ತೆ ಅವ್ರ ಮಾಮನ್ ಕಟ್ಕೊಂಡ್ ನಮ್ಗೇನು. ಅದು ನೀನ್ ಹೇಳೋದು ಸರಿ ಐತೆ, ಅವ್ರ ಅಪ್ಪನ್ ಕಟ್ಕೊಂಡ್ ನಮ್ಗೇನಾಗ್ಬೇಕಾಯ್ತೆ. ಹುಡುಗಿ ಬಗ್ಗೆ ನೋಡ್ಬೇಕಾದ್ರೆ, ಹುಡುಗಿ ಕಡೆ ನೋಡ್ಬೇಕಾದ್ರೆ ಹುಡುಗಿ ಅಂತವಳೇನಲ್ಲ, ಒಳ್ಳೆ ಬುದ್ಧಿವಂತಿ ವಿದ್ಯಾವಂತೆ. ನೋಡೋಣ ತಡಿಯಪ್ಪ ಅತ್ಲಾಗಿ. ನಿಮ್ಮ ಅಮ್ಮಯ್ಯ ಏನಂತೋ, ನಿಮ್ಮ ಅಮ್ಮಂಗೆ ಏನಾರ ಒಪ್ಪಿಗೆ ಆಯ್ತಾ ಇಲ್ಲ? ನಿಮ್ಮ ಅಮ್ಮಂಗೂ ಒಂದ್ ಮಾತು ಕೇಳೋದಲ್ವಾ ಅತ್ಲಾಗಿ? ಕರಿ, ನಿಮ್ಮ ಅಮ್ಮಂಗೂ ಒಂದ್ ಮಾತು ಕೇಳೋಣ ಅತ್ಲಾಗಿ, ನೋಡಿ ಅತ್ಲಾಗಿ. ಅಲ್ಲ ಕಣ್ಲ ಪಾಪ, ನಾವೇನೋ ಒಪ್ಕೊಳ್ತೀವಿ, ಒಪ್ಕೊಂಡು ಮಾತು ಕೊಟ್ಟಾದ್ಮೇಲೆ ಈ ಹುಡುಗ ಒಪ್ಕೊಂಡಿಲ್ಲ ಅಂದ್ರೆ ಏನ್ಲ ಮಾಡೋದು? ಈ ರಮೇಶಂದು ಒಳ್ಳೆ ತಲೆನೋವು ಆಯ್ತಲ್ಲ ನನಗೆ. ನಿನ್ ತಮ್ಮಂಗೂ ಒಂದ್ ಮಾತು ನೀನೊಂದ್ ಮಾತು ಕೇಳಿದ್ರೆ ಆಗ್ತಿರಲ್ವಲ್ಲ? ಅಮ್ಮನ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ ಕಣಪ್ಪ, ಅಮ್ಮಂಗೇನೋ ಒಪ್ಪಿಗೆ ಐತೆ, ಇಲ್ಲ ಅಂದ್ರೆ ನಾನು ಮಾತಾಡ್ತೀನಿ ಅಮ್ಮನ ಹತ್ರ. ಅದಲ್ಲ ನನಗೆ ತಲೆನೋವು ಬರ್ತಿರೋದೀಗ. ಇವ್ನು ರಮೇಶಂಗೆ ಒಪ್ಪಿಗೆ ಆಯ್ತೋ ಇಲ್ವೋ, ಮದ್ವೆ ವಿಚಾರ ಮಾತಾಡಿದ್ರೆ ತಲೆಗೆ ಹಾಕಣಲ್ಲ ಏನಿಲ್ಲ. ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ನಾವಲ್ಲಿ ಮಾತಾಡಿ ಮುಂದುವರೆದ್ಬಿಟ್ಟು ಸುಮ್ಮನೆ ಆಮೇಲೆ ಸುಮ್ಮನೆ ನಾಲ್ಕು ಜನ ನಾಲ್ಕು ಥರ ಮಾತಾಡೋ ಥರ ಮಾಡ್ಕೊಳೋದು ಬೇಡ, ಆಡ್ಕೊಳೋ ಥರ ಮಾಡ್ಕೊಳೋದು ಬೇಡ. ಏನಾರ ಮಾಡಿ ಇವನಿಗೆ ಒಂದ್ಸಲಿ ಇಲ್ಲೇ ಮಂತಾವಲೆ ಕರೆದ್ಬಿಟ್ರೆ ಸರಿ ಕಣಪ್ಪ. ಮಂತಾವ್ ಕರೆದ್ಬಿಟ್ಟು ಏನಾರ ಮಾಡ್ಬಿಟ್ಟು ಕರಿಯನ ಏನಾರ ಉಪಾಯ ಮಾಡ್ಬಿಟ್ಟು ಕರೆದು ಸೀದಾ ಅತ್ಲಾಗ ಹೋಗಿ ಒಂದ್ಸಲಿ ಡೈರೆಕ್ಟಾಗಿ ಹುಡುಗಿಗೆ ನೋಡ್ಕೊಂಡ್ ಬಂದ್ಬಿಡೋಣ. ಹುಡುಗಿಗೂ ಹುಡುಗಿಗೂ ಒಪ್ಪಿಗೆ ಆದ್ರೆ ಅತ್ಲಾಗಿ ನೋಡತ್ಲಾಗಿ ಸಂಬಂಧ ಅತ್ಲಾಗಿ ಮುಂದುವರ್ಸೋಣ ಅಂತ ನಂದು. ನೀನ್ ಹೆಂಗ್ ಹೇಳ್ತೀಯಪ್ಪ? ಏನೈತ್ಲ ಪಾಪ, ನೀನಲ್ವಾ ಮುಂದೆ ನಿನ್ಕೊಂಡ್ ಮದ್ವೆ ಮಾಡೋ ನಿನ್ ತಮ್ಮಂದು. ನೋಡು, ಮೊದ್ಲು ನಿನ್ ತಮ್ಮನ್ ಕರ್ಸು ನೋಡೋಣ. ಅವನಿಗೆ ಮದ್ವೆ ವಿಚಾರ ಹಿಂಗ್ ಹಿಂಗೆ ಹೆಣ್ಣು ನೋಡಕ್ ಹೋಗ್ತಿದೀವಿ ಅಂದ್ರೆ ಬರಲ್ಲ ಕಣ್ಲ ಪಾಪ, ನನ್ನ ಮಾತು ಕೇಳು. ಏನಾರ ಒಂದ್ ನೆಪ ಹೇಳ್ಬಿಟ್ಟು ಏನೋ ಅರ್ಜೆಂಟು ಆ ಕೆಲ್ಸ ಐತೆ ಈ ಕೆಲ್ಸ ಐತೆ ಏನಾರ ವಿಚಾರ ಒಂದ್ ಏನಾರ ಹೇಳಿ ಸುಳ್ಳು ಹೇಳಿ ಕರೆದು ಇಲ್ಲಿ ಕರ್ಕೊಂಡಾದ್ಮೇಲೆ ಬೇಕಾದ್ರೆ ಕರ್ಕೊಂಡು ಹೋದ್ರೆ ಆಗುತ್ತೆ ಬೇಕಾದ್ರೆ ಏನಾರ ಹೇಳ್ಬಿಟ್ಟು. ಹಂಗೇನಾದ್ರು ಹುಡುಗಿ ಹುಡುಗಂಗೂ ಒಪ್ಪಿಗೆ ಆದ್ರೆ ನೋಡತ್ಲಾಗಿ ದೇವ್ರಿಗೆ ಕೇಳ್ಬಿಟ್ಟು ದೇವ್ರು ನಮ್ಮ ದೇವ್ರಿಗೂ ಒಂದ್ಸಲಿ ಹೂವು ಕೇಳೋಣ. ದೇವ್ರು ಹೂವು ಕೊಟ್ರೆ ನೋಡತ್ಲಾಗಿ ಮದುವೆ ವಿಚಾರ ಎಲ್ಲ ಮಾತುಕತೆ ಎಲ್ಲ ಮಾತಾಡ್ಕೊಂಡತ್ಲಾಗಿ ಮದುವೆ ಮಾಡ್ಕೊಂಬಿಡೋಣ ಅತ್ಲಾಗಿ. ಹಾ ಅಲ್ಲ ಕಣಪ್ಪ, ಈಗ ನನ್ನ ತಲೆನೋವು ಆಗ್ತಿರೋದೇ ಹೆಂಗ್ ಕರಿಯೋಣ ಇವನಿಗೆ ಅಂತ ಊರಿಗೆ. ತಿರ್ಗಾ ಅವನು ಆಫೀಸ್ ಡ್ಯೂಟಿ ವರ್ಕು ಅದು ಇದು ಅಂತಾನೆ. ಮೊನ್ನೆ ಏನು ಬಂದವನು ತಿರ್ಗಾ ಹೋಗ್ಬಿಟ್ಟ ವಾಪಸ್ಸು. ಮೊದಲೇ ಈ ವಿಚಾರ ಗೊತ್ತಾಗಿದ್ರೆ ಅತ್ಲಾಗಿ ಇಲ್ಲೇ ಉಳಿಸ್ಕೋಬೋದಿತ್ತು. ಏನಾರ ಒಂದು ಹೇಳ್ಬಿಟ್ಟು ಅತ್ಲಾಗಿ ಉಳಿಸ್ಕೊಂಡು ಹೋಗಿ ಬಂದು ನೋಡ್ಕೊಂಬರ್ಬೋದಿತ್ತು. ಏನ್ ಮಾಡೋಣ ಇವಾಗ, ಹೆಂಗ್ ಕರಿಯೋಣ ಅಂತ ನನಗೂ ತಲೆನೋವು ಆಗ್ತೈತೆ. ನೋಡಂತಡಿ ವಿಚಾರ ಮಾಡ್ತೀನಿ. ಕಣ್ಲ ಪಾಪ, ಒಂದ್ ಸ್ವಲ್ಪ ತಲೆ ಕೆಡಿಸ್ಕೊಂಡು ಅವನ ಕಡೆ ತಲೆ ಹಾಕಿ ಮದುವೆ ವಿಚಾರ ಒಂದ್ ಸ್ವಲ್ಪ ತಲೆ ಕೆಡಿಸ್ಕೊಂಡು ನೋಡಿ ಈ ವರ್ಷ ಮದುವೆ ಮಾಡಿಸ್ಬಿಡನ್ ಕಡ್ಲ ಪಾಪ. ಹಂಗೆ ಸುಮ್ಮನೆ ಆಗ್ಬಿಟ್ರೆ ಸರಿ ಆಗಲ್ ಕಣೋ, ನನ್ನ ಮಾತು ಕೇಳು. ನಿಮ್ಮ ಅಮ್ಮಂಗೂ ಯಾಕ ಭಾಳ ಚಿಂತೆ ಹಾಕೊಂಡೈತೆ ನಿಮ್ಮಮ್ಮ. BP ಬೇರೆ ಜಾಸ್ತಿ ಆಗೈತೆ ಅಂತ ಹೇಳ್ತಿದ್ರಂತೆ ನಿನ್ನೆ ಡಾಕ್ಟ್ರು ಬೇರೆ. ಅದೇ ತಲೆಗೆ ಹಾಕೊಂಡ್ಬಿಟ್ಟು ಮದುವೆ ಆಗ್ಲಿಲ್ವಲ್ಲ ಅಂತ ಒಂದ್ ಸ್ವಲ್ಪ ಜಾಸ್ತಿ ಚಿಂತೆ ಮಾಡ್ಕೊಂಡೈತೆ. ನೋಡತ್ಲಾಗ ಒಂದ್ ಸ್ವಲ್ಪ ತಲೆ ಕೆಡಿಸ್ಕೊಂಡು ಮುಂದುವರ್ಸಿ ಏನೋ ಒಂದ್ ಮಾಡ್ಲಾ ಪಾಪ ಅತ್ಲಾಗಿ. ಸರಿ ಕಣ, ಆಯ್ತು ಹೇಳಪ್ಪ, ನೋಡೋಣ.
ರಮೇಶ್ ನಿನ್ನೆ ಊರಿಗೆ ಹೋಗಿ ಬಂದಾಗ್ಲಿಂದ ಯಾಕೋ ಒಂಥರ ಇದ್ದಾರೆ, ಯಾಕೋ ಬೇಜಾರಲ್ಲೇ ಇದ್ದಾರೆ, ಏನಕ್ಕಂತ ರೀಸನ್ನೇ ಗೊತ್ತಾಗ್ತಿಲ್ವಲ್ಲ, ಏನ್ ಕೇಳೋಣ?
ಪಲ್ಲವಿ, ಯಾಕೇನಾಯ್ತು? ಅವಾಗ್ಲಿಂದ ನೋಡ್ತಿದ್ದೀನಿ, ಏನೋ ಯೋಚನೆ ಮಾಡ್ಕೊಂಡ್ ಕುಂತಿದ್ಯಲ್ಲ. ಯಾಕೇನಾಯ್ತು?
ಏನಿಲ್ಲ ರಮೇಶ್, ಬನ್ನಿ ಕುತ್ಕೊಳ್ಳಿ ಬನ್ನಿ, ಟೀ ಇಟ್ಕೊಂಬರ್ಲಾ ನಿಮ್ಗೆ?
ಟೀ ಏನು ಬೇಡ ನನಗೆ, ಟೀ ಕುಡಿಯೋ ಮೂಡೇನಿಲ್ಲ. ನಾನು ಕೇಳಿದಕ್ಕೆ ನೀನು ಆನ್ಸರೇ ಕೊಡ್ತಿಲ್ವಲ್ಲ, ಏನಾಯ್ತು ಹೇಳು? ಮೈಂಡ್ ಯಾಕೆ ಡೈವರ್ಟ್ ಮಾಡ್ತಿದ್ಯಲ್ಲ ನಂದು? ಮಾತು ಬೇರೆ ಕಡೆನೇ ಚೇಂಜ್ ಮಾಡ್ತಿದ್ಯಲ್ಲ, ಏನಕ್ಕೆ ಬೇಜಾರಲ್ಲಿ ಕುಂತಿದ್ಯಾ ಹೇಳು ಮೊದಲು ನನಗೆ.
ಏನಿಲ್ವಲ್ಲ ರಮೇಶ್, ನೀವು ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ರಲ್ಲ, ಬನ್ನಿ ಕುತ್ಕೊ ಬನ್ನಿ ಸುಮ್ಮನೆ.
ನೋಡು ಪಲ್ಲವಿ, ನಿನಗೆ ನಾನು ಒಂದು ವರ್ಷದಿಂದ ನೋಡ್ತಿರೋದು, ಲವ್ ಮಾಡಿ ಮದುವೆ ಆಗಿರೋದು. ಸೊ ನಿನ್ನ ಮುಖ ನೋಡೇ ಹೇಳ್ಬಿಡ್ತೀನಿ ನೀನು ಬೇಜಾರಲ್ಲಿದೆಯಾ, ಸೊ ಯಾವ ರೀತಿ ನಿನ್ನ ಮೂಡಿದೆ ಅಂತ ನನಗೆ 5 ನಿಮಿಷದಲ್ಲೇ ಗೊತ್ತಾಗ್ಬಿಡುತ್ತೆ. ಏನಾಯ್ತು ಹೇಳು ಮೊದಲು.
ಇಲ್ಲ ರಮೇಶ್, ಬಟ್ ಏನಂದ್ರೆ ನೀವು ನಿನ್ನೆ ಊರಿಗೆ ಹೋಗಿ ಬಂದಾಗ್ಲಿಂದಾನು ತುಂಬಾ ಮೂಡ್ ಅಪ್ಸೆಟ್ ಅಲ್ಲಿದ್ದೀರಾ, ಬೇಜಾರಲ್ಲಿದ್ದೀರಾ, ಕರೆಕ್ಟಾಗಿ ತಿಂಡಿ ಊಟನೂ ಮಾಡ್ತಿಲ್ಲ. ಸೊ ಹಂಗಾಗಿ ಏನಾರ ಪ್ರಾಬ್ಲಮ್ ಆಯ್ತಾ ಅಂತ ನಾನೇ ಯೋಚನೆ ಮಾಡ್ತಾ ಕುಂತಿದ್ದೆ, ನಿಮಗೆ ಕೇಳೋಣಂತ. ನಿಮಗೆ ಇಷ್ಟ ಇದ್ರೆ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ ಸೊ ನೋ ಪ್ರಾಬ್ಲಮ್. ಯಾಕಂದ್ರೆ ಎಷ್ಟೇ ಆದ್ರೂ ಆ ಮನೆ ಸೊಸೆ ಅಲ್ವಾ ನಾನು. ಬಟ್ ಅವ್ರಿಗೆ ಗೊತ್ತಿಲ್ದಲೇ ಇರ್ಬೋದು ನಮ್ಮ ಅತ್ತೆ ಮಾವಂಗೆ, ಬಟ್ ಒಂದಲ್ಲ ಒಂದ್ ದಿವಸ ನಾನು ಆ ಮನೆ ಸೊಸೆ ಆಗ್ತೀನಲ್ಲ, ಹೋಗ್ಲೇಬೇಕಲ್ವಾ. ಸೊ ಹಂಗಾಗಿ ನನಗೂ ಒಂದ್ ಸ್ವಲ್ಪ ಅತ್ತೆ ಮಾವ ಎಲ್ಲ ಹುಷಾರಾಗಿದ್ದಾರಾ ಏನು ಅಂತ ನನಗೂ ಒಂದ್ ಸ್ವಲ್ಪ ಅನುಮಾನ ಬರ್ತಿತ್ತು, ನೀವು ಬೇಜಾರಲ್ಲಿದ್ರಲ್ಲ, ಹಂಗಾಗಿ ಕೇಳೋಣ ಅಂತ ಕೇಳ್ತಿದ್ದೀನಿ ಅಷ್ಟೇ.
ಹಾಗೇನಿಲ್ಲ ಪವಿತ್ರ, ಎಲ್ಲರೂ ಆರಾಮಾಗಿದ್ದಾರೆ, ಅಪ್ಪಾಜಿ ಅಮ್ಮ ಎಲ್ಲರೂ ಚೆನ್ನಾಗಿದ್ದಾರೆ, ತೊಂದರೆ ಏನಿಲ್ಲ. ಬಟ್ ಏನಂದ್ರೆ ನನ್ನ ಮದುವೆ ವಿಚಾರ ಮಾತಾಡ್ತಿದ್ರು, ಅದೇ ನನಗೆ ಏಜ್ ಬೇರೆ ಆಗ್ತಾ ಬರ್ತಿದೆಯಲ್ಲ. ಸೊ ಅಪ್ಪಾಜಿ ಅಮ್ಮಂಗೂ ನಮ್ಮ ಅಣ್ಣಂಗೂ ಯಾರಿಗೂ ಕೂಡ ನಾನು ಮದುವೆ ಆಗಿರೋ ವಿಚಾರ ಗೊತ್ತಿಲ್ಲ. ಸೊ ಹಂಗಾಗಿ ಮದುವೆ ಮಾಡೋದಕ್ಕೆ ಮನೇಲೆಲ್ಲ ತಯಾರಿ ನಡೆಸ್ತಿದ್ದಾರೆ, ಬೇರೆ ಕಡೆ ಎಲ್ಲ ಹೆಣ್ಣು ಹುಡುಕ್ತಿದ್ದಾರೆ. ಸೊ ಹಂಗಾಗಿ ಅರ್ಜೆಂಟಲ್ಲೇನೆ ನಾನು ಪೇರೆಂಟ್ಸ್ಗಳಿಗೆ ಮದುವೆ ವಿಚಾರ, ನಾನು ಮದುವೆ ಆಗಿರೋ ವಿಚಾರನ ನಾನು ಅರ್ಜೆಂಟಾಗಿ ಹೇಳ್ಬೇಕು. ಹೇಳಿಲ್ಲ ಅಂದರೆ ಸುಮ್ಮನೆ ತೊಂದರೆ ಆಗುತ್ತಲ್ಲ. ಸೊ ಹಂಗಾಗಿ ಯಾವ ರೀತಿ ಹೆಂಗೆ ಹೇಳೋಣ ಅಂತ ನನಗೂ ಒಂದು ಸ್ವಲ್ಪ ತಲೆನೋವು ಬರ್ತಿತ್ತು, ಯೋಚನೆ ಮಾಡ್ತಾ ಕುಂತಿದ್ದೆ ಅಷ್ಟೇ.
ಇಲ್ವಾ ರಮೇಶ್, ಯಾವತ್ತಿದ್ರೂ ಹೇಳಲೇಬೇಕು. ಮದುವೆ ಆದ ತಕ್ಷಣ ಹೇಳ್ದೆ ನಿಮಗೆ, ಬನ್ನಿ ಪೇರೆಂಟ್ಸ್ಗಳ ಹತ್ರನೇ ಡೈರೆಕ್ಟಾಗಿ ನಿಮ್ಮ ಅಪ್ಪ ಅಮ್ಮನ ಹತ್ರ ಹೋಗಿ ಮಾತಾಡ್ಸೋಣ, ಡೈರೆಕ್ಟಾಗಿ ಹೇಳೋಣ ಅಂತ ಹೇಳಿದೆ ನಾನು. ಬಟ್ ನೀವೇ ನನ್ನ ಮಾತು ಕೇಳಿಲ್ಲ. ಇವಾಗ ನೋಡಿ ಹೇಳಲೇಬೇಕಲ್ವಾ, ಯಾವತ್ತಿದ್ರೂ ಹೇಳಲೇಬೇಕು. ನೋಡಿ ಇವಾಗ ಯೋಚನೆ ಮಾಡ್ತಿದ್ದೀರಾ, ಇವೆಲ್ಲ ತೊಂದರೆ ಆಗ್ತಿತ್ತಾ? ಮೊದಲೇ ಒಂದು ಮಾತು ಹೇಳ್ಬಿಟ್ಟಿದ್ರೆ ನಿಮ್ಮ ಮನೆಯವ್ರಿಗೆಲ್ಲ.
ಹ್ಞೂ ಪಲ್ಲವಿ, ನಿನ್ನ ಮಾತು ಕೇಳಬೇಕಿತ್ತು, ನಾನು ಭಾಳ ತಪ್ಪು ಮಾಡಿಬಿಟ್ಟೆ ನೋಡು. ಯಾವತ್ತಿದ್ರೂ ತಂದೆ ತಾಯಿ ಮುಂದೆ ಹೇಳ್ಕೊಳ್ಳೇಬೇಕಿತ್ತು. ನಿಮ್ಮ ಪೇರೆಂಟ್ಸ್ಗಳಿಗೆ ಗೊತ್ತಲ್ಲ ಇನ್ನೇನು, ನಿಮ್ಮ ಪೇರೆಂಟ್ಸ್ಗಳಿಗೆ ಒಪ್ಸಿ ಅಲ್ವಾ ನಾವು ಮದುವೆ ಆಗಿದ್ದು. ಬಟ್ ಪಾಪ ಮನೆಯೆಲ್ಲ ಮಾಡಿಕೊಟ್ಟಿರೋದು ಅವರೇನೆ. ನಾನು ಚೆನ್ನಾಗಿದ್ದೀನಿ, ನನಗೂ ಜಾಬಲ್ಲೆಲ್ಲ ದುಡ್ಡು ಬರ್ತಿದೆ. ಆದರೂ ಪಾಪ ನಮ್ಮ ಮಾವನವರು ನನಗೆ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಬಟ್ ಏನು ಮಾಡೋಣ ಅಂತ ನಮ್ಮ ಪೇರೆಂಟ್ಸ್ಗಳಿಗೆ ಯಾವ ರೀತಿ ನಾನು ಒಪ್ಸೋಣ ಅಂತ ನನಗೆ ಗೊತ್ತಾಗ್ತಿಲ್ಲ. ಅದೇ ಯೋಚನೆ ಮಾಡ್ತಿದ್ದೀನಿ. ವಿಚಾರನ ನಾನು ಡೈರೆಕ್ಟಾಗಿ ಹೋಗ್ಬಿಟ್ಟು ಬೇಗ ಅರ್ಜೆಂಟಲ್ಲೇ ನನ್ನ ಪೇರೆಂಟ್ಸ್ಗಳಿಗೆ ಹೇಳಬೇಕು, ಅಪ್ಪ ಹಿಂಗು ಅಮ್ಮಂಗು. ಇಲ್ಲ ಅಂದರೆ ಸುಮ್ಮನೆ ಅಪ್ಪಾಜಿ ಅಮ್ಮ ಬೇರೆ ಕಡೆ ಎಲ್ಲ ಹೆಣ್ಣು ನೋಡೋಕ್ಕೆ ಆಲ್ರೆಡಿ ಶುರು ಮಾಡ್ತಿದ್ದಾರೆ. ಸುಮ್ಮನೆ ಅವ್ರಿಗೆಲ್ಲ ನಾನು ಕೆಟ್ಟವನಾಗೋದು ಬೇಡ. ನಮ್ಮ ಅಪ್ಪಾಜಿನೂ ಮಾತೆಲ್ಲ ಬೇರೆಯವ್ರಿಗೆಲ್ಲ ಮಾತು ಕೊಟ್ಬಿಟ್ಟು ಅವ್ರ ಮುಂದೆ ತಲೆ ಬಗ್ಸೋ ಅಂತ ಕೆಲಸ ನನಗಂತೂ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಹೋಗಿ ಅರ್ಜೆಂಟಾಗೇ ಹೇಳ್ಬೇಕು ಅನ್ಕೊಂಡಿದ್ದೀನಿ ಪಲ್ಲವಿ, ಏನು ಮಾಡೋಣ ಹೇಳು.
ಅಲ್ಲ ರಮೇಶ್, ನೀವು ಮೊನ್ನೆ ಏನೋ ಊರಿಗೆ ಹೋಗಿದ್ರಿ ತಾನೆ, ನಾನು ಬರ್ತೀನಿ ನಡೀರಿ ಜೊತೆಗೆ ಇಬ್ರಾಳು ಹೋಗೋಣ ಅಂತ ಹೇಳಿದೆ. ನಾನೇ ಮಾತಾಡ್ತೀನಿ, ನಿಮಗೆ ಧೈರ್ಯ ಸಾಲಿಲ್ಲ ಅಂದ್ರೆ ನಾನು ಮಾತಾಡ್ತೀನಿ, ಅತ್ತೆ ಮಾವನ ಹತ್ರ ತುಂಬಾ ಒಳ್ಳೆಯವರು ಅಂತ ಹೇಳ್ತಿರ್ತೀಯಲ್ಲ ನೀನು, ನಾನು ಮಾತಾಡ್ತೀನಿ ನಡೀರಿ ಏನೂ ಆಗಲ್ಲ ಅಂತ ಹೇಳಿದ್ರು ನನ್ನ ಮಾತೇ ಕೇಳ್ತಿಲ್ಲ ನೀವು. ನೀವಾದ್ರೂ ಅಟ್ಲೀಸ್ಟ್ ಹೇಳ್ಬೋದಿತ್ತಲ್ವಾ? ನೀವು ಹೇಳಲ್ಲ, ನನಗೂ ಹೇಳೋದಕ್ಕೆ ಬಿಡಲ್ಲ ಅಂದ್ರೆ ಯಾವ ರೀತಿ ಮಾಡೋಣ ಅನ್ಕೊಂಡಿದ್ದೀರಾ ಹೇಳಿ ನೀವೇ? ರಮೇಶ್, ಹೀಗೆ ಮಾಡಿದ್ರೆ ಹೆಂಗೆ? ನಾನು ಅಪ್ಪಾಜಿ ಅಮ್ಮನ ಹತ್ರ ಎಲ್ಲ ಮಾತಾಡ್ತೀನಿ. ಸೊ 4 ಜನನು ನಾವು ಡೈರೆಕ್ಟಾಗಿ ನಿಮ್ಮ ಊರಿಗೆ ಹೋಗೋಣ, ಕಾರಲ್ಲಿ ಹೋಗ್ಬಿಟ್ಟು ನಿಮ್ಮ ಅಪ್ಪಾಜಿ ಅಮ್ಮನ ಹತ್ರ ಡೈರೆಕ್ಟಾಗಿ ಅಪ್ಪಾಜಿ ಅಮ್ಮನ ಕೈಲೇ ಮಾತಾಡಿಸಿ ಮೀಟ್ ಆಗೋಣ. ಮೀಟ್ ಆಗಿಬಿಟ್ಟು ಈ ರೀತಿ ಮದುವೆ ಆಗಿದ್ದಾರೆ, ಆಲ್ರೆಡಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ ಅಂತ ಹೇಳಿ ಒಪ್ಸೋಣ ಅಂತ ನಂದು ವಿಚಾರ. ನಿಮ್ಮ ಕೈಲಿ ಧೈರ್ಯ ಸಾಲ್ತಿಲ್ಲ ಅಂದ್ರೆ ಬೇಗ ಏನಾದರೂ ಒಂದು ಮಾಡಲೇಬೇಕು. ನಾವು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಸುಮ್ಮನೆ ನಿಮ್ಮ ತಂದೆ ತಾಯಿಗಳಿಗೂ ಬೇರೆ ಕಡೆ ಹೆಣ್ಣು ನೋಡ್ಬಿಟ್ಟು ಸುಮ್ಮನೆ ತೊಂದರೆ ಆಗುತ್ತೆ ನೋಡಿ, ಇವಾಗಲೇ ಹೇಳ್ತಿದ್ದೀನಿ ನಾನು. ರಮೇಶ್, ಎಷ್ಟು ದಿವಸ ನೀವು ಹೇಳ್ದಂಗೆ ನಾನು ಕೇಳಿದ್ದೀನಿ, ಇನ್ಮೇಲೆ ನಾನು ನಿಮ್ಮ ಮಾತು ಕೇಳಲ್ಲ, ದಯವಿಟ್ಟು ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ದಂಗೆ ಮಾತು ಕೇಳಿ ನೀವು. ಇವಾಗ ನಿಮ್ಮೂರಿಗೆ ಫೋನ್ ಮಾಡಿಬಿಟ್ಟು ಅಪ್ಪಾಜಿ ಅಮ್ಮನ ಹತ್ರ ಮಾತಾಡಿ, ಅತ್ತೆ ಮಾವನ ಹತ್ರ ಮಾತಾಡಿ, ಹಿಂಗಿಂಗೆ ಇವತ್ತು ಸಂಜೆ ನಾನು ಹಳ್ಳಿಗೆ ಬರ್ತಿದ್ದೀನಿ, ಊರಿಗೆ ಬರ್ತಿದ್ದೀನಿ, ಏನೋ ಒಂದು ಅರ್ಜೆಂಟ್ ವಿಚಾರ ಮಾತಾಡಬೇಕಿತ್ತು ಅಂತ ಫೋನ್ ಮಾಡಿ ಹೇಳಿ. ಮನೆ ತಾವಲೇ ಇರೋದು ಕೇಳಿ ಅಪ್ಪಾಜಿ ಅವ್ರಿಗೆಲ್ಲ, ಎಲ್ಲೂ ಹೋಗೋದು ಬೇಡ, ನಾವು ಬರ್ತಿದ್ದೀವಿ, ಅರ್ಜೆಂಟ್ ಏನೋ ಮಾತಾಡಬೇಕಿತ್ತು, ಭಾಳ ಇಂಪಾರ್ಟೆಂಟ್ ಇದೆ ಅಂತ ಹೇಳಿ. ಸರಿನಾ? ಹೋಗೋಣ, ನಾನು ಅಪ್ಪಾಜಿ ಅಮ್ಮನ ಹತ್ರ ನಾನು ಮಾತಾಡ್ತೀನಿ, ಕಾರಲ್ಲಿ ಹೋಗೋಣಂತೆ.
ಪವಿತ್ರ, ನಾಳೆ ನನಗೆ ಆಫೀಸಲ್ಲಿ ತುಂಬ ವರ್ಕ್ ಇದೆ, ಮಾವಂಗೆ ಬೇರೆ ಹುಷಾರಿಲ್ಲ, ಆಫೀಸ್ ಹತ್ರ ಜಾಸ್ತಿ ಓಡಾಡೋದಕ್ಕಾಗಲ್ಲ. ಸೊ ಹಂಗಾಗಿ ನಾನು ಆಫೀಸೆಲ್ಲ ನೋಡ್ಕೋಬೇಕು. ಹಾಂ, ಇವತ್ತೇ ಹೋಗ್ಬಿಟ್ರೆ ಸರಿ ಆಗುತ್ತಾ? ಹಾಂ, ಇನ್ನೊಂದು 2 ಡೇಸ್ ಬಿಟ್ಕೊಳ್ಬೇಕಾದ್ರೆ ಹೋದ್ರೆ ಆಗುತ್ತೆ, ಸುಮ್ಮನಿರು.
ಆಫೀಸ್ ವರ್ಕ್ ಇರಲಿ ರಮೇಶ್, ನನ್ನ ಮಾತು ಕೇಳಿ ದಯವಿಟ್ಟು. ಅಯ್ಯೋ, ಆಫೀಸ್ ವರ್ಕಿನ ಬಗ್ಗೆನೇ ನೀವು ತಲೆ ಕೆಡಿಸ್ಕೊಂತಿದ್ದೀರಲ್ಲ, ನಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ ಸ್ವಲ್ಪ. ನೀವು ಹೇಳ್ದಂಗೆ ಮಾಡಿ. ನಿಮ್ಮ ಅಣ್ಣಂಗೂ ಯಾರಿಗಾರ ಫೋನ್ ಮಾಡಿಬಿಟ್ಟು ನಾವು ಇವತ್ತು ಸಂಜೆ ಬರ್ತಿದ್ದೀನಿ ಊರಿಗೆ ಅಂತ ಹೇಳು ಮೊದಲು. ಆಮೇಲೆ ಬೇಕಾದ್ರೆ ಡೈರೆಕ್ಟ್ ಆಗಿ ಹೋಗಿ ಮಾತಾಡೋಣಂತೆ. ನನ್ನ ವಿಚಾರ, ಮದುವೆ ಆಗಿರೋ ವಿಚಾರ ಇವಾಗಲೇ ಹೇಳಬೇಡಿ. ಅಲ್ಲೇ ಹೋಗಿ ಡೈರೆಕ್ಟ್ ಆಗಿ ಮೀಟ್ ಆಗಿಬಿಟ್ಟು ಮಾತಾಡೋಣಂತೆ.
ಆಯಿತು, ಫೋನ್ ಮಾಡಿಬಿಟ್ಟು ಇವತ್ತು ಸಂಜೆನೇ ನಾನು ಬರ್ತಿದ್ದೀನಿ, ಅರ್ಜೆಂಟ್ ಏನೋ ವಿಚಾರ ಮಾತಾಡ್ಬೇಕಂತ ಮಾತಾಡ್ತೀನಿ. ಹಲೋ ಅಣ್ಣ, ನಾನು ರಮೇಶ್ ಮಾತಾಡ್ತಿರೋದು. ಹ್ಞೂನಣ್ಣ, ಆಯಿತು, ನಿಂದಾಯ್ತಾ?
ಹಾಂ, ನಾನು ಅಣ್ಣ ಇವತ್ತು ಸಂಜೆ, ಏನು ವಿಷಯ ಅಂದರೆ, ಇವತ್ತು ಸಂಜೆ ನಾನು ಅರ್ಜೆಂಟಾಗಿ ಊರಿಗೆ ಬರ್ತಿದ್ದೀನಿ ಅಣ್ಣ. ಏನೋ ಒಂದು ಸ್ವಲ್ಪ ಇಂಪಾರ್ಟೆಂಟ್ ವಿಚಾರ ಮಾತಾಡಬೇಕಿತ್ತು. ಅಪ್ಪಾಜಿ ಅಮ್ಮ ಅಕ್ಕನ ಮನೆಗೆ ಏನಾರು ಹೋದವರು ಅಂತ ಫೋನ್ ಮಾಡಿದೆ ನಿಮಗೆ. ಹಾಂ, ಎಲ್ಲೂ ಹೋಗೋದು ಕೇಳಬೇಡಿ, ನಾನೇನೋ ಅಪ್ಪಾಜಿ ಅಮ್ಮನ ಹತ್ರ ನಿಮ್ಮ ತಾವೆಲ್ಲ ಒಟ್ಟಿಗೆ ಕುತ್ಕೊಂಡೇನೋ ಮಾತಾಡಬೇಕಿತ್ತು, ಭಾಳ ಇಂಪಾರ್ಟೆಂಟ್ ವಿಷಯ. ಹ್ಞೂ ಸರಿ ಅಣ್ಣ, ಆಯಿತು, ಸಂಜೆ ಬಂದುಬಿಡ್ತೀನಿ, 5, 5:30 ಅಷ್ಟೊತ್ತಿಗೆ ಬರ್ತೀನಿ ನಾನು. ಹ್ಞೂ ಸರಿ ಆಯಿತು. ನೀವು ವಿಷಯ ಮಾತಾಡಬೇಕಿತ್ತಾ? ಏನಂಥದ್ದು ಇಂಪಾರ್ಟೆಂಟು ಏನಾರು ಇದ್ರೆ ಹೇಳಿ, ಏನಾರು ತಗೊಂಬರ್ಬೇಕಿತ್ತಾ? ಹ್ಞೂ ಸರಿ ಅಣ್ಣ, ಆಯಿತು, ಓಕೆ, ಅಲ್ಲೇ ಮಾತಾಡಿದ್ರೆ ಆಗುತ್ತೆ, ಬರ್ತೀನಿ ನಾನು.
ಅಂತ ರಮೇಶ್, ಯಾಕೆ ಏನಾಯ್ತು? ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಂತ ಭಾವಾರು ಹೇಳ್ತಿದ್ರಲ್ಲ, ಏನಾಯ್ತು? Any problem?
ಹಾಗೇನಿಲ್ಲ ಪವಿತ್ರ, ತೊಂದರೆ ಏನಿಲ್ಲ, ಭಯ ಪಡೋ ವಿಚಾರ ಏನಿಲ್ಲ. ಏನಂದರೆ ಅಣ್ಣನೂ ಏನೋ ಮಾತಾಡಬೇಕಿತ್ತು, ನಿಂತವಳು ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು, ಊರಿಗೆ ಫೋನ್ ಮಾಡಿಬಿಟ್ಟು ನಿನಗೆ ಊರಿಗೆ ಕರ್ಸೋಣ ಅಂತ ಹೇಳ್ತಿದ್ರು ಅಪ್ಪಾಜಿ ಅಮ್ಮ. ಅಷ್ಟರಲ್ಲಿ ನೀನೇ ಬರ್ತಿದ್ಯಲ್ಲ, ಒಳ್ಳೇದಾಯ್ತು ಬಾ ಅಂತ ಹೇಳ್ತಿದ್ದಾರೆ. ಏನು ವಿಚಾರ ಅಂತ ನನಗೂ ಗೊತ್ತಿಲ್ಲ. ಸೊ ಹಂಗಾಗಿ ಒಂದು ಕೆಲಸ ಮಾಡು ಪಲ್ಲವಿ, ಏನಂದರೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕ ನೀನು ಒಂದು ವೀಕ್ ಆಗಂಗೆ. ಏನಂದರೆ ನಾನು ಬೇಕಾದರೆ ಅಪ್ಪಾಜಿ ಅಮ್ಮ ಎಲ್ಲರ ವಿಷಯ ಗೊತ್ತಾಗಿ ಹೇಳಾದ್ಮೇಲೆ ಒಪ್ಕೊಂಡ್ರೆ ನೀನೊಂದು 2 ವೀಕು ಅಲ್ಲೇ ಬೇಕಾದರೆ ಇದ್ದು ಅಪ್ಪಾಜಿ ಅಮ್ಮನ ಹತ್ರ ಚೆನ್ನಾಗಿದ್ದು, ಹಾಂ, ನಿನಗೆ ಹಳ್ಳಿ ವಾತಾವರಣ ಅಂದರೆ ತುಂಬ ಇಷ್ಟ ಅಲ್ವಾ, ಇದು ಬೇಕಾದರೆ ಉಳ್ಕೊಂಡು ಬರುವಂತೆ. ನಾನು ಬೇಕಾದರೆ ಇಲ್ಲಿ ಬಂದುಬಿಟ್ಟು ಆಫೀಸ್ ವರ್ಕೆಲ್ಲ ನೋಡ್ಕೊಳ್ತೀನಿ.
ಹೌದಾ ರಮೇಶ್? ಅತ್ತೆ ಮಾವ ಎಲ್ಲ ಒಪ್ಕೊಳ್ತಾರ? ಆಲ್ರೆಡಿ ನೀವೇ ಡಿಸೈಡ್ ಮಾಡ್ದಂಗಿದ್ದೀರಾ. ನನಗೆ ತುಂಬಾ ಖುಷಿ ಆಗ್ತಿದೆ. ಒಂದ್ ಸ್ವಲ್ಪ ಮೈಂಡಲ್ಲೂ ಕೂಡ ಮನಸ್ಸಲ್ಲಿ ತುಂಬಾ ಭಯಾನೂ ಆಗ್ತಿದೆ, ಅತ್ತೆ ಮಾವ ಏನಂತಾರೋ ಅಂತ. ಸೊ ನೋ ಪ್ರಾಬ್ಲಮ್, ಮಾತಾಡಿದ್ರೆ ಆಗುತ್ತಲ್ಲ. ಡೈರೆಕ್ಟಾಗಿ ಮೀಟ್ ಆಗ್ಬಿಟ್ಟು ಇನ್ನೇ ಮದುವೆನೇ ಆಗಿದೀವಂತೆ, ಭಯ ಪಡೋದೇನೈತೆ, ಡೈರೆಕ್ಟಾಗಿ ಹೇಳಿದ್ರೆ ಆಗುತ್ತೆ ಬಿಡು, ಯಾವತ್ತಿದ್ರು ಹೇಳಬೇಕಲ್ವಾ.
ಆಯಿತು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನೀನು ರೆಡಿ ಆಗಿರು. ಅತ್ತೆ ಮಾವಂಗೂ ಒಂದು ಮಾತು ಹೇಳಬೇಕಿತ್ತಲ್ವ, ಅವ್ರಿಗೆ ಹೇಳಿಲ್ಲ ಅಂದರೆ ಸರಿ ಆಗಲ್ಲ ಅವ್ರಿಗೂ, ಯಾಕಂದರೆ ನಾವು ಕೂಡ ಅವರಿಗೆ ಜೊತೆಲೇ ಕರ್ಕೊಂಡು ಹೋಗ್ಬೇಕಲ್ವಾ, ಹಂಗಾಗಿ ಅವ್ರಿಗೂ ಒಂದು ಮಾತು ಹೇಳಬೇಕಿತ್ತು. ಈ ರೀತಿ ಡೈರೆಕ್ಟಾಗಿ ಹೋಗ್ಬಿಟ್ಟು ಮೀಟ್ ಮಾಡೋಣ ಅಂದ್ಕೊಂಡಿದ್ದೀವಿ, ನೀವು ಬನ್ನಿ ಅಂತ ಹೇಳೋಣ. ನಾನು ಡೈರೆಕ್ಟಾಗಿ ಹೋಗ್ಬಿಟ್ಟು ಮನೆ ತಾವೇ ಹೋಗ್ಬಿಟ್ಟು ಡೈರೆಕ್ಟಾಗಿ ಮೀಟಾಗಿ ಬರ್ತೀನಿ ನಾನು. ಮೀಟ್ ಆಗಿಬಿಟ್ಟು ಹಂಗೆ ನಾನು ಆಫೀಸಿಗೆ ಹೋಗ್ತೀನಿ. ಸೊ ನೀನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿರು, 3 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ನಾನು.
ರಮೇಶ್ ಆಯ್ತು. ಮತ್ತೆ ಹಂಗೆ ಮನೆಗೆ ಹೋಗ್ಬೇಕಾದ್ರೆ ಹೂವ, ಹಣ್ಣು, ಸ್ವೀಟ್ಸ್ಗಳು ಎಲ್ಲಾನು ತಗೊಂಬಂದ್ಬಿಡು, ಸರಿನಾ? ಯಾಕಂದ್ರೆ ಫಸ್ಟ್ ಟೈಮ್ ಹೋಗ್ತಿರೋದಲ್ವಾ, ನೀವು ಫಸ್ಟ್ ಟೈಮ್ ಅಲ್ಲ, ಬಟ್ ನಾನು ಫಸ್ಟ್ ಟೈಮ್ ಹೋಗ್ತಿರೋದು, ನಾನು ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ. ಸೊ ಹಂಗಾಗಿ ಹೂವ, ಹಣ್ಣು, ಸ್ವೀಟ್ಸ್ಗಳು, ನಿಮ್ಮ ಅಣ್ಣನ ಮಗ ಭಾಳ ತುಂಟ ಅಂತ ಹೇಳ್ತಿದ್ದೀರಲ್ಲ, ಅವ್ರಿಗೆ ಏನಾದರೂ ತಿನ್ನೋ ಅಂಥದ್ದು ಅವನಿಗೆ ಏನು ಇಷ್ಟ ಇದೆಯೋ ಅದನ್ನೆಲ್ಲ ತಗೊಂಬನ್ನಿ ನೀವು. ಹಂಗೆ ಕಾರಲ್ಲಿ ತಗೊಂಡೋದ್ರೆ ಆಗುತ್ತೆ, ಕಟ್ಟಿಸ್ಕೊಂಬನ್ನಿ, ಸರಿನಾ? ಟಿಫನ್ ಹಾಕೊಂಬರ್ತೀನಿ, ತಿಂಡಿ ತಿನ್ಕೊಂಡು ಹೋಗಿರಂತೆ ನೀವು.
ಇಲ್ಲ, ನಾನು ತಿಂಡಿ ಬೇಕಾದರೆ ಅಲ್ಲೇ ಕ್ಯಾಂಟೀನಲ್ಲಿ, ಆಫೀಸ್ ಕ್ಯಾಂಟೀನಲ್ಲಿ ನಾನು ತಿಂಡಿ ತಿನ್ಕೊಳ್ತೀನಿ. ಇವಾಗ ನನಗೆ ಟೈಮ್ ಇಲ್ಲ, ನಾನು ಅರ್ಜೆಂಟಾಗಿ ಹೋಗ್ತೀನಿ, ಯಾಕಂದರೆ ಸಂಜೆ ಬೇರೆ ಬೇಗ ಬರಬೇಕಲ್ವಾ. ಸೊ ಹಂಗಾಗಿ ನಂದು ಏನೇನು ವರ್ಕ್ ಇದೆಯೋ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ನಾನು. ಹಾಂ, ನೀನು ರೆಡಿ ಆಗಿರು.
ಪಲ್ಲವಿ, ಇಂಥವ ಇನ್ನೊಂದು ವಿಚಾರ ಮಾತಾಡಬೇಕಿತ್ತು. ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿಲ್ಲ ಅಂದರೆ ಒಂದು ಮಾತು ಹೇಳ್ತೀನಿ. ಸೊ ಏನಂದರೆ, ನಮ್ಮ ತಂದೆ ತಾಯಿಗಳ ಮುಂದೆ ನಾನು ಮದುವೆ ಆಗ್ತಿರೋ ವಿಚಾರ ಫಸ್ಟ್ ಟೈಮ್ ಹೇಳಿದಾಗ ಸ್ವಲ್ಪ ಬೇಜಾರು ಮಾಡ್ಕೊಂಡು ನನಗೆ ಬೈಬೋದು. ನಿಮಗೆಲ್ಲ ಏನು ಮಾತಾಡಲ್ಲ, ನಿನಗೇನು ಬೈಯಲ್ಲ. ನನಗೆ ಗೊತ್ತಿರೋ ಪ್ರಕಾರ ನನಗೆ ಬೈತಾರೆ. ಸೊ ಬೈದಾಗ ನೀನು ಬೇಜಾರು ಮಾಡ್ಕೋಬೇಡ ಅಂತ ಒಂದು ಮಾತು ಹೇಳೋಣ ಅಂತ ಹೇಳ್ತಿದ್ದೀನಿ.
ರಮೇಶ್, ನನಗೇನು ಬೇಜಾರಿಲ್ಲ, ಬೈದ್ರು ಪರವಾಗಿಲ್ಲ. ಯಾಕಂದ್ರೆ ನೀನು ನಮ್ಮ ತಂದೆ ತಾಯಿಗಳಿಗೆ ಯಾವ ರೀತಿ ನೀನು ಒಪ್ಸಿ ನನಗೆ ಮದುವೆ ಆದೋ, ಅದೇ ರೀತಿ ನಿಮ್ಮ ತಂದೆ ತಾಯಿಗಳಿಗೂ ಒಪ್ಸೋ ಜವಾಬ್ದಾರಿ ನಂದಿರುತ್ತೆ. ಬೈದ್ರು ನನಗೇನು ನಮ್ಮ ಸ್ವಂತ ತಂದೆ ತಾಯಿಗಳು ಬೈದ್ರು ಅನ್ಕೊಂತೀನಿ ವಿನಃ ನಾನು ಬೇಜಾರು ಮಾಡ್ಕೊಳಲ್ಲ ರಮೇಶ್. ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಸೊ ಹೋಗಿ ನೀವು ಆಫೀಸ್ ವರ್ಕ್ ಮುಗಿಸ್ಕೊಂಬನ್ನಿ ಬೇಗ.
ತುಂಬ ಅಂದರೆ ತುಂಬ thanks Pallavi. ನಿನ್ನಂಥ ವೈಫ್ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. Okay, bye.